ಸೂರ್ಯವಂಶ ಸಿನಿಮಾದಲ್ಲಿ ಅತಿ ದೊಡ್ಡ ನಾಯಕರಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ನಟ ಇದೀಗ ವಿಧಿವಶರಾಗಿದ್ದಾರೆ. ಅವರು ತೀವ್ರದ ಹೃದಯಾಘಾತದಿಂದ ಈಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದ್ರೆ ಯಾರು ಈ ನಟ ಅಂತಲೇ ಕೂಡ ನೋಡೋಣ ಬನ್ನಿ. ಇದು ಸೂರ್ಯವಂಶ ಸಿನಿಮಾ ಎರಡು ಸಾವಿರದ ಇಸ್ವಿಯಲ್ಲಿ ಬಂದಂಥ ಅತಿ ದೊಡ್ಡ ಸಿನಿಮಾ ಅಂತ ನೋಡ್ಬೋದು. ಎಚ್ ಡಿ ಕುಮಾರಸ್ವಾಮಿ ನಿರ್ಮಾಣದಲ್ಲಿ ವಿಷ್ಣುವರ್ಧನ್, ಇಶಾ ಕೊಪ್ಪಿಕರ್ ಮತ್ತು ವಿಜಯಲಕ್ಷ್ಮಿ ಅವರ ಲೀಡ್ ರೋಲಲ್ಲಿ ಬಂದಂಥ ಸಿನಿಮಾ ಅಂದರೆ ಇದು ಸೂರ್ಯವಂಶ. ಈಗ ಈ ಸಿನಿಮಾದಲ್ಲಿ ವಿಲನ್ ಆಗಿ ಅಭಿನಯಿಸಿದಂಥ ಲಕ್ಷ್ಮಣ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿನಿಗೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಾದ ರಾಮಯ್ಯ ಆಸ್ಪತ್ರೆಯಲ್ಲಿ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹೌದು, ಲಕ್ಷ್ಮಣ್ ಅವರು ಅತಿ ದೊಡ್ಡ ನಟ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಸೂರ್ಯವಂಶದಲ್ಲಿ ಖಡಕ್ ವಿಲನ್ ಆಗಿ ಕೂಡ ಕಾಣಿಸಿಕೊಂಡಿದ್ದರು. ಕೇವಲ ಸೂರ್ಯವಂಶ ಮಾತ್ರವಲ್ಲ, ಲೇಡಿ ಕಮಿಷನರ್, ಲೇಡಿ ಟೈಗರ್, ಚಾಮುಂಡಿ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ಹಿಟ್ಗಳನ್ನು ಕೂಡ ಕೊಡ್ತಾ ಬಂದರು ಅಂತ ಹೇಳ್ಬೋದು. ಸಾಕಷ್ಟು ಪೊಲೀಸ್ ಹಾಗೂ ವಿಲನ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದ ಲಕ್ಷ್ಮಣ್ ಅವರು ತೀವ್ರವಾಗಿ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಆರ್ಥಿಕವಾಗಿ ತುಂಬಾ ನೊಂದಿದ್ದರು, ಸಾಕಷ್ಟು ತೊಂದರೆಯಲ್ಲಿದ್ದರು ಅಂತ ಹೇಳಲಾಗಿದೆ. ಸದ್ಯ ಅರವತ್ತೆಂಟನೇ ವಯಸ್ಸಿನಲ್ಲಿ ಈಗ ಕೊನೆಯುಸಿರೆಳೆದಿದ್ದಾರೆ ಲಕ್ಷ್ಮಣ್ ಅವರು.